ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರ ಜಯಂತಿ ಆಚರಣಾ ಕಾರ್ಯಕ್ರಮ ಮಾಡಲಾಯಿತು. ಸತ್ಯಾಗ್ರಹದ ಮೂಲಕ ಶಾಸಕರ ದಕ್ಷಿಣದಲ್ಲಿ ನಡೆಯುತ್ತಿಕ್ಕಂತ ಈ ದೇಶದ ರಾಷ್ಟ್ರೀಕಿತ ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿ ಕಾರ್ಯಕ್ರಮ ಮತ್ತು ಜೈ ಜವಾನ್ ಜೈ ಕಿಸಾನ್ ಘೋಷಣೆಯನ್ನು ಹೊಂದಂತ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ಚುನಾಯಿತ ಸದಸ್ಯರು ಮುಖಂಡರು ಶಾಸಕರ నాయಕತ್ವದಲ್ಲಿ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ನ ವರ್ಷಾಪುರ ಮತ್ತು ಚಳ್ಳಕೆರೆ ಬ್ಲಾಕ್ಗಳ ಇಬ್ಬರು ಅಧ್ಯಕ್ಷರುಗಳು ಸಮೇತ ಹಾಜರಿದ್ದಾರೆ ಈಗ ನಾವೇನು ಒಂದು ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಏನು ಇದ್ದೀವಿ ಜಯಂತಿ ಕಾರ್ಯಕ್ರಮ ಇದು ಕೇವಲ ಒಂದು ಮೂರು ಅಂದರೆ ಇಡೀ ಭಾರತ ದೇಶದಾದ್ಯಂತ ಇನ್ನೂ ಕೆಲವು ಹೊರ ಸಮೇತ ಇವತ್ತು ಭಾಗಿಯಾಗಿ ನಡೀತಾ ಇರತಕ್ಕಂಥದ್ದು ಅದು ಒಂದು ಇತಿಹಾಸ ಆಗಿರ್ತಕ್ಕಂಥದ್ದು ಬಂಧುಗಳೇ ಈಗ ನಾವು ಹೆಚ್ಚಿಗೆ ಏನು ಹೇಳೋದಕ್ಕಿಂತ ನೀವೆಲ್ಲ ಇಲ್ಲಿನ ವಿದ್ಯಾವಂತರನ್ನೇ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು ಆದರೆ ಕಾಂಗ್ರೆಸ್ ಪಕ್ಷದವರ ಒಂದು ಮಹತ್ತರವಾದಂಥ ಇವತ್ತಿನ ಜವಾಬ್ದಾರಿ ಏನು ಗಾಂಧೀಜಿಯವರು ಹಿಂದೆ ಒಂದು ಕನಸನ್ನು ಕಂಡಿದ್ರೋ ಅಂಥ ಒಂದು ಕನಸನ್ನು ನನಸು ಮಾಡತಕ್ಕಂಥ ದಿಕ್ಕಿನಲ್ಲಿ ಈ ದೇಶದಲ್ಲಿ ನಡೆದಂಥ ಹದಿನೆಂಟು ಲೋಕಸಭಾ ಚುನಾವಣೆಯಲ್ಲಿ ಹದಿನೈದು ಲೋಕಸಭಾ ಚುನಾವಣೆಗಳು ಮುಗಿಯುವ ತನಕ ಅಲ್ಲಿವರೆಗೆ ಅಧಿಕಾರ ಮಾಡಿದಂತಹ ಯಾವುದೇ ಪ್ರಧಾನಮಂತ್ರಿಗಳಾಗಲಿ ಕೇಂದ್ರ ಸರ್ಕಾರವಾಗಲಿ ಒಂದು ಗಾಂಧೀಜಿಯವರ ಆಶಯಗಳಿಗೆ ವಿರುದ್ಧವಾದಂಥ ಮಾತುಗಳನ್ನಾಗಲಿ ಅಥವಾ ಸಂವಿಧಾನಕ್ಕೆ ವಿರುದ್ಧವಾದಂಥ ಮಾತುಗಳನ್ನಾಗಲಿ ಆಡಿರ್ತಕ್ಕಂಥ ಇತಿಹಾಸ ಇಲ್ಲ ಆದರೆ ಹದಿನಾರನೇ ಲೋಕಸಭೆ ಚುನಾವಣೆ ಆಗಿ ಅಲ್ಲಿಂದ ಅಧಿಕಾರಕ್ಕೆ ಬಂದು ಈಗ ಮೂರನೇ ಬಾರಿ ಇರತಕ್ಕಂತಹ ಈ ಒಂದು ಏನು ಕೇಂದ್ರ ಸರ್ಕಾರ ಇದೆ ಈ ಒಂದು ಆಡಳಿತ ವೈಖರಿಯನ್ನು ಹಿಂದಿನ ಆಡಳಿತ ವೈಖರಿಯನ್ನು ನಾವು ಗಮನಿಸಿ ನೋಡಬೇಕಾದಂಥ ಬಹಳ ಜವಾಬ್ದಾರಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಮೇಲೆ ಇರ್ತಕ್ಕಂಥದ್ದು ಕಾರಣ ಇಷ್ಟೇ ಈ ದೇಶಕ್ಕೆ